ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ನಾನು ಕುಶಲ್. ಇವತ್ತು ಮೂರನೇ ದಿನ Chandraghanta ದೇವಿ. ದಕ್ಷಿಣ ಭಾರತದಲ್ಲಿ ನಾವು ಗಾಯತ್ರಿ ದೇವಿ ಅಂತ ಪೂಜೆ ಮಾಡ್ತೀವಿ. ಈ ದೇವಿಯ ವಿಶೇಷತೆ ಏನಪ್ಪ ಅಂದರೆ, ಈ ಚಂದ್ರಘಂಟ ಅಂತ ಅಂದರೆ ಏನು, ನಮ್ಮ ಮನಸ್ಸಿನಲ್ಲಿ ಏನೇನು ಗಂಟುಗಳು ಇದಾವೋ, ಅಂದರೆ ನಮ್ಮ ಮನಸ್ಸಿನಲ್ಲಿ ಏನೇನು ಒಂದು ಸಂಬಂಧಗಳಲ್ಲಿ ಭಿನ್ನಾಭಿಪ್ರಾಯಗಳಿದೆಯೋ, ಮನೆಯಲ್ಲೇ ಕೂಡ ಒಬ್ಬೊಬ್ರಿಗೆ ಒಬ್ಬರು ಆಗ್ತಾರಲ್ವೋ, ಅವ್ರನ್ನೆಲ್ಲರನ್ನೂ ಸರಿ ಮಾಡುವಂತಹ ದೇವಿ ಅಂದರೆ ಈ ಚಂದ್ರಘಂಟ ದೇವಿ. ನಿಮ್ಮ ಮನೆಯಲ್ಲಿ ಮಕ್ಕಳಾಗಿರ್ಬೋದು, ಯಾರೇ ಇರ್ಬೋದು, ತುಂಬ ಮೂಡಿಯಾಗಿ ಕುತ್ಕೊಂಡಿದ್ರೆ, ಏನೋ ಅವ್ರ ಮನಸ್ಸಿನಲ್ಲಿರೋದನ್ನ ಹೇಳ್ಕೊಳ್ತೇ ಇದ್ದರೆ, ಅವ್ರಿಗೆಲ್ಲರಿಗೂ ಪರಿಹಾರ ಆಗೋಕ್ಕೆ ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ಯಾಕಂದರೆ ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಚಂದ್ರದೋಷ ನಿವಾರಣೆ ಆಗುತ್ತೆ. ಚಂದ್ರ ಅಂದರೆ ಮನಸ್ಸಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಒಂದು ಗ್ರಹ. ನಿಮ್ಮ ಮನಸ್ಸು ಸರಿನೇ ಇಲ್ಲ, ಏನು ಮಾಡಿದ್ರೂ ನೆಮ್ಮದಿನೇ ಇಲ್ಲ, ಆ ಥರ ಎಲ್ಲ ಮನಸ್ಥಿತಿ ಇದ್ದರೆ, ಬರೀ ಕೆಟ್ಟ ಆಲೋಚನೆನೇ ಬರ್ತಾ ಇದೆ ಅಂತ ಅಂದರೆ, ನೀವು ಈ ಚಂದ್ರಘಂಟಾ ದೇವಿ ಅಂದರೆ ಗಾಯತ್ರಿ ದೇವಿಯನ್ನು ಪೂಜೆ ಮಾಡಿದ್ರೆ ನಿಮಗೆ ನಿಮ್ಮ ಕಷ್ಟಕ್ಕೆ ಪರಿಹಾರ ಖಂಡಿತ ಸಿಕ್ಕತ್ತೆ. ಈ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡೋದು ಹೇಗೆ ಅಂದರೆ, ಈಗಾಗಲೇ ನಾವು ಪ್ರತಿನಿತ್ಯ ಕುಂಕುಮಾರ್ಚನೆಯನ್ನು ಮಾಡ್ತಾ ಇದ್ದೀವಿ. ಹಾಗೆ ಈ ದೇವಿಗೆ ಪುಷ್ಪ, ಯಾವ ಪುಷ್ಪ ಹಾಕಬೇಕು ಅಂದರೆ ಕೆಂಪು ವರ್ಣದ ಪುಷ್ಪ, ದಾಸವಾಳ ಹೂವು ತುಂಬ ವಿಶೇಷ. ದಾಸವಾಳ ಹೂವನ್ನು ಹಾಕ್ಬೋದು. ಹೈಬಿಸ್ಕಸ್ ಫ್ಲವರ್ ಅಂತ ಕರಿತೀವಲ್ವ, ಆ ಹೂವನ್ನು ಹಾಕಿ ಪೂಜೆ ಮಾಡ್ಬೋದು. ಅದಲ್ಲದೆ ಯಾವುದೇ ಕೆಂಪು ಹೂವು ಸಿಕ್ಕಿದ್ರು, ಕೆಂಪು ತುಂಬೆ ಹೂವು ಸಿಕ್ಕಿದ್ರೂ ತುಂಬ ಒಳ್ಳೆಯದು. ಈ ರೀತಿ ಯಾವುದೇ ಒಂದು ಕೆಂಪು ಹೂವು ಸಿಕ್ಕಿದ್ರೆ ಹಾಕ್ಬೋದು. ಹಾಗೆ ನೀವು ಕೂಡ ಕೆಂಪು ವಸ್ತ್ರವನ್ನೇ ಧಾರಣೆ ಮಾಡಿಕೊಂಡು, ಕೆಂಪು ಅಂದರೆ ಲೈಟ್ ರೆಡ್ ಅಲ್ಲ, ಡಾರ್ಕ್ ಮರೂನ್ ಕಲರ್ ಇರುವಂತಹ ವಸ್ತ್ರವನ್ನೇ ಧಾರಣೆ ಮಾಡಿ ಪೂಜೆ ಮಾಡೋದು. ಹಾಗೆ ನಿಮ್ಮ ಮನಸ್ಸು ಯಾಕೋ ಸರಿ ಇಲ್ಲ ಅಂತ ಅಂತಿದ್ರೆ ನಿಮ್ಮ ತಾಯಿ ಕೈಯಲ್ಲಿ ನೀವು ಒಂದು ತುತ್ತು ಊಟ ಮಾಡಿಸ್ಕೊಳ್ಳಿ. ಯಾವಾಗಲೂ ಪ್ರತಿನಿತ್ಯ ನಿಮ್ಮ ತಾಯಿ ಆಶೀರ್ವಾದ ತಗೊಳ್ಳಿ. ಆದ್ದರಿಂದ ನಿಮ್ಮ ಮನಸ್ಸು ಸರಿ ಹೋಗ್ತಾ ಬರುತ್ತೆ. ಯಾಕಂದರೆ ಜಗತ್ತಿನಲ್ಲಿ ಎಲ್ಲರೂ ತಾಯಿಗೆ ಹುಟ್ಟೋದು, ಆದರೆ ತಂದೆಗೆ ಹುಟ್ಟುವಂತಹ ಏಕೈಕ ಜೀವಿ ಅಂದರೆ ಸೀ ಹಾರ್ಸ್ ಅಂತ ಹೇಳ್ತೀವಿ. ಅಂದರೆ ಸಮುದ್ರದ ಕುದುರೆ. ಅದೊಂದೇ ಪ್ರಾಣಿ ತಂದೆಗೆ ಜನನ ಆಗುತ್ತೆ. ಮಕ್ಕಳು ತಂದೆ ಗರ್ಭದಿಂದ ಬರುತ್ತೆ ಒಂದು ಮಕ್ಕಳುಗಳು. ಆದರೆ ತಾಯಿಯಿಂದ ಇಡೀ ಜಗತ್ತಲ್ಲೇ ನಾವು ಹುಟ್ಟೋದು ತಾಯಿಯಿಂದ. ಆದ್ದರಿಂದ ನಮ್ಮ ಮನಸ್ಸು ಸರಿಯಾಗಬೇಕಂದ್ರೆ ನಾವು ತಾಯಿ ಆಶೀರ್ವಾದ ಸದಾಕಾಲ ಇರಬೇಕು. ಈಗೀಗ ಮಕ್ಕಳು ತಾಯಿಗೆ ಬೆಲೆನೇ ಕೊಡೋದಿಲ್ಲ. ಆದ್ದರಿಂದ ಏನೇ ಆದರೂ ತಾಯಿಗೆ ಬೆಲೆ ಕೊಡೋದನ್ನು ದಯವಿಟ್ಟು ಮಕ್ಕಳಿಗೆ ಕಲಿಸಿ. ನೀವು ಕೂಡ ನಿಮ್ಮ ತಾಯಿ ಎಲ್ಲೇ ಇದ್ದರೂ ಅವರ ಆಶೀರ್ವಾದವನ್ನು ಆಗಾಗ ತಗೊಳ್ಳಿ. ದೂರದ ದೇಶದಲ್ಲಿದ್ದರೆ ನೀವು ಅವ್ರಿಗೆ ಆಗಾಗ ಫೋನನ್ನು ಮಾಡಿ ಅವರ ಆಶೀರ್ವಾದನ ತಗೊಳ್ತಾರಿ ಅಂತ ಹೇಳ್ತಾ, ಹಾಗೆ ಎಲ್ಲರ ಮನೆಯಲ್ಲಿ ಇನ್ನೊಂದು ತಪ್ಪೇನು ಮಾಡೋದು ಅಂದರೆ, ಗುಂಟ್ಕಲ್ ಅಂತ ಅಂತೀವಲ್ಲ, ಹೊರಡ್ಗಲ್ ಅಂತ ಹೇಳ್ತೀವಿ. ಒರಳುಗಲ್ಲನ್ನ ಇಟ್ಕೊಳ್ಳೋದೇ ಇಲ್ಲ. ಆ ಒರಳುಗಲ್ಲು ಇಟ್ಕೊಳ್ಳೋದ್ರಿಂದ ಏನು ಒಂದು ಫಲ ಗೊತ್ತಾ? ಒರಳುಗಲ್ಲು ಯಾರ ಮನೇಲಿರುತ್ತೋ ಈ ಒಂದು ಕಲ್ಲನ್ನು ನಾವು ರುಬ್ತೀವಲ್ವ, ರುಬ್ತಾ ರುಬ್ತಾ ಎಲ್ಲರ ಮನಸ್ಥಿತಿ ಸರಿ ಹೋಗ್ತಾ ಬರುತ್ತಂತೆ. ಆದ್ದರಿಂದ ಪ್ರತಿಯೊಬ್ಬರ ಮನೆಯಲ್ಲೂ ಒರಳುಗಲ್ಲು ಇರಲೇಬೇಕು. ಈಗ ಒರಳುಗಲ್ಲಿಲ್ಲ ಅಂತ ಅಂದರೂ ಕೂಡ ಅಟ್ಲೀಸ್ಟ್ ನೀವು ಈ ಕುಟ್ಟಾಣಿ ಅಂತ ಪುಟ್ಟು ಕುಟ್ಟು ಕಲ್ಲು ಬರುತ್ತಲ್ಲ, ಅದನ್ನಾದರೂ ನೀವು ಇಟ್ಕೊಳ್ಳಿ. ಯಾರ ಮನೆಯಲ್ಲಿ ಒರಳುಗಲ್ಲಿರುತ್ತೋ ಅವರ ಕಲ್ಲನ್ನು ರುಬ್ತಾ ಇದ್ದರೆ ಅವರ ಮನಸ್ಥಿತಿ ಕೂಡ ಸರಿ ಹೋಗ್ತಾ ಬರುತ್ತೆ. ಆ ಒರಳುಗಲ್ಲು ಮತ್ತು ಒರಳು ಅಂದರೆ ಕಲ್ಲನ್ನು ಮತ್ತು ಒರಳನ್ನು ಸಪ್ರೇಟ್ ಸಪ್ರೇಟಾಗಿ ಇಡಬಾರ್ದು. ಶಿವ ಪಾರ್ವತಿ ಸ ರೀತಿಯಲ್ಲಿ ಯಾವಾಗಲೂ ಜೊತೆಯಲ್ಲೇ ಇರಬೇಕು. ಯಾರ ಮನೇಲಿ ಏನಾದರೂ ಆ ಒರಳುಗಲ್ಲು ಇದ್ದರೆ ಆ ಕಲ್ಲು ಸಪ್ರೇಟ್ ಮಾಡಿ ಆ ಒರಳಲ್ಲಿ ಏನಾದರೂ ನೀರು ತುಂಬ್ಕೊಂಬಿಟ್ರೆ ಸಾಲ ಬಾಧೆ ಆಗುತ್ತೆ. ಆದ್ದರಿಂದ ನೀವು ಆ ತಪ್ಪನ್ನು ಮಾಡಬೇಡಿ. ನಮ್ಮ ಹಿಂದಿನವರು ಮಾಡಿರುವಂಥ ಯಾವುದೇ ವಿಚಾರ ಇರ್ಬೋದು, ಅದು ವೈಜ್ಞಾನಿಕವಾಗೂ ಒಂದು ವಿಶೇಷತೆ ಇದೆ, ಹಾಗೆ ನಮ್ಮ ಧಾರ್ಮಿಕವಾಗೂ ತುಂಬ ವಿಶೇಷತೆ ಇದ್ದೇ ಇರುತ್ತೆ ಅಲ್ವಾ? ಆದ್ದರಿಂದ ಇವಾಗ ಮಿಕ್ಸಿ ಗ್ರೈಂಡರ್ ಎಲ್ಲ ಉಪಯೋಗಿಸೋದ್ರಿಂದ ಈ ಕಲ್ಲನ್ನು ಬಳಸೋ ಜನ ತುಂಬ ಕಡಿಮೆ ಆಗಿಬಿಟ್ಟಿದ್ದಾರೆ. ಆದರೆ ನೀವೇನಾರು ಹೊಸದಾಗಿ ಮನೆ ಕಟ್ಸೋದೇ ಆದರೆ ಒಂದು ಪುಟ್ಟದಾಗಿ ಒರಳುಗಳನ್ನ ಇಟ್ಕೊಳ್ಳೋದನ್ನು ರೂಢಿ ಮಾಡಿ. ಆದ್ದರಿಂದ ಆ ಒರಳುಗಲ್ಲು ಆಗಾಗ ಒಮ್ಮೊಮ್ಮೆ ಉಪಯೋಗಕ್ಕಂತೂ ಖಂಡಿತ ಬರುತ್ತೆ. ಆದ್ದರಿಂದ ಅದನ್ನು ನೀವು ಬಳಸೋದ್ರಿಂದ ಆರೋಗ್ಯನೂ ಚೆನ್ನಾಗಿರುತ್ತೆ, ಮನಸ್ಥಿತಿನೂ ಚೆನ್ನಾಗಿರುತ್ತೆ. ಇದನ್ನು ನೀವು ಮರಿಬೇಡಿ. ಈ ಒರಳುಗಲ್ಲಿನ ವಿಚಾರ ಯಾಕೆ ಹೇಳಿದೆ ಗೊತ್ತಾ? ಈ Chandraghanta ದೇವಿ ಆ ಒಂದು ಗುಂಡುಕಲ್ಲು ಅಂದರೆ ಒರಳುಗಲ್ಲಲ್ಲಿ ನೆಲೆಸಿರ್ತಾಳಂತೆ. ನಿಮ್ಮೆಲ್ಲರ ಮನಸ್ಥಿತಿ ಸರಿ ಹೋಗ್ಬೇಕಂದ್ರೆ ಈ Chandraghanta ದೇವಿ ಅಂದರೆ ಗಾಯತ್ರಿ ದೇವಿಯನ್ನು ಪೂಜೆ ಮಾಡೋದ್ರಿಂದ ಮನಸ್ಥಿತಿಗಳು ಸರಿ ಹೋಗುತ್ತೆ. ಯಾರ್ಯಾರ ಒಂದು ಸಂಬಂಧ ಸರಿಯಾಗಬೇಕಂದ್ರೆ ಈ ದೇವಿಯನ್ನು ಪ್ರಾರ್ಥನೆ ಮಾಡಿ ಪೂಜೆ ಮಾಡೋದ್ರಿಂದ ಸರಿ ಹೋಗುತ್ತೆ. ಇನ್ನೊಂದು ವಿಚಾರ, ಇಲ್ಲಿ ನೀವು ಈ ದೇವಿಗೆ ಭತ್ತದ ಹರಳು ಅಲಂಕಾರ ನಾವು ಮಾಡಿದ್ದೀವಿ. ಭತ್ತದ ಹರಳು ಹಾಗೆ ಕಳ್ಳೆಪುರಿ, ಇದನ್ನು ಈ ದಸರಾ ಸಮಯದಲ್ಲಾಗಿರ್ಬೋದು, ದೀಪಾವಳಿ ಸಮಯದಲ್ಲಾಗಿರ್ಬೋದು ನಾವು ಹಂಚ್ತೀವಿ. ಏನಕ್ಕೆ ಹಂಚ್ತೀವಿ ಆ ವಿಚಾರ ಗೊತ್ತಾ? ಎಷ್ಟು ಈ ಬಿಳಿ ವರ್ಣದ ವಸ್ತುಗಳನ್ನು ಅಂದರೆ ಪದಾರ್ಥಗಳನ್ನು ನಾವು ಹಂಚ್ತೀವೋ ನಮ್ಮ ಮನಸ್ಥಿತಿ, ನಮ್ಮ ಸಂಬಂಧಗಳು ಹಾಗೆ ನಮ್ಮ ಕರ್ಮಗಳು ಕಳೆಯುತ್ತೆ. ಆದ್ದರಿಂದ ಈ ಮೀನುಗಳಿಗೆ ನಾವು ಹೆಚ್ಚು ಕಡಲೆಪುರಿ ಹಾಕೋದ್ರಿಂದ ನಮ್ಮ ಕರ್ಮ ಕಳೆಯುತ್ತೆ ಅಂತ ಹೇಳಿ ಈ ಒಂದು ಕಡಲೆಪುರಿಯನ್ನು ಹಂಚೋದ್ರಿಂದ, ಬಡವ್ರಿಗೆ ಹಂಚೋದ್ರಿಂದ ತುಂಬ ನಮಗೆ ಒಳ್ಳೆಯದಾಗತ್ತೆ. ಯಾವುದೇ ಒಂದು ದಾನ ಧರ್ಮ ಏನೇ ಮಾಡಬೇಕಾದ್ರೂ ನಾವು ಇರೋರಿಗೆ ಮಾಡಿದ್ರೆ ಏನೂ ಫಲ ಇಲ್ಲ. ಯಾರಿಗೆ ಇರೋದಿಲ್ವೋ, ಯಾರು ಹಾಲನ್ನು ನೋಡೋದೇ ಇಲ್ವೋ, ಯಾರು ಅನ್ನನೇ ನೋಡೇ ಇರಲ್ವೋ ಅಂಥವ್ರಿಗೆ ಹೋಗಿ ಹಾಲು, ಹಣ್ಣು, ಅನ್ನ ಎಲ್ಲ ಕೊಟ್ಟು ಅವ್ರಿಗೆ ದಾನ ಮಾಡ್ತೀವಲ್ವ, ಅವರು ಅವತ್ತು ತಿಂದು ತೃಪ್ತಿ ಪಡ್ತಾರಲ್ವ, ಅದೇ ನಮಗೆ ಫಲ. ಆದಷ್ಟು ಎಲ್ಲರೂ ಈ ಒಂದು ದಸರಾದಲ್ಲಿ ಕಡಲೆಪುರಿ ಹಂಚೋದ್ರಿಂದ, ಕಡಲೆಪುರಿ ಅಥವಾ ಭತ್ತದ ಅರಳನ್ನ ಮೀನಿಗೆ ಹಾಕೋದ್ರಿಂದ ನಿಮ್ಮ ದೋಷ ಅಥವಾ ನಿಮ್ಮ ಕರ್ಮ ಎಲ್ಲ ಕಳ್ಕೊಬೋದು. ಆದ್ದರಿಂದ ಕಡಲೆಪುರಿಯನ್ನು ಮರೀದೆ ಹಂಚಿ ಅಥವಾ ಒಂದು ಮೀನಿಗೆ ಆದರೂ ಹಾಕಿ.
ತಿಳ್ಕೊಂಡ್ರಲ್ವಾ Chandraghanta ದೇವಿಯನ್ನು ಪೂಜೆ ಮಾಡೋದು ಹೇಗೆ, ಯಾವ ಹೂವಿಂದ ಪೂಜೆ ಮಾಡಬೇಕು, ಯಾವ ವಸ್ತ್ರ ನಾವು ಧಾರಣೆ ಮಾಡ್ಕೊಂಡು ಪೂಜೆ ಮಾಡಬೇಕು, ಹಾಗೆ ಯಾವ ನೈವೇದ್ಯ ಮಾಡಬೇಕು ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಹಾಗೆಯೇ ಪೂಜೆ ಮಾಡೋದ್ರಿಂದ ಏನು ಫಲ, ಯಾವ ದೋಷ ನಿವಾರಣೆ ಆಗುತ್ತೆ ಎಲ್ಲನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಎಲ್ಲರೂ ಈ ದೇವಿ ಪೂಜೆಯನ್ನು ಮಾಡಿ. ಹಾಗೆ ನಾನು ಹೇಳಿದ್ದೆ ಅಲ್ವಾ, ನಾವು ರೈತರಿಗೆ ಆಗಿರ್ಬೋದು, ಯೋಧರಿಗೆ ಆಗಿರ್ಬೋದು ಪ್ರತಿನಿತ್ಯ ಪ್ರಾರ್ಥನೆ ಮಾಡಬೇಕು ಅಂತ. ಅದಕ್ಕೆ ಎಲ್ಲರೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು ಅಂತ ಹೇಳಿ ಆದಷ್ಟು ಸರ್ವೇ ಜನ ಸುಖಿನೋ ಭವಂತು ಬೇಡ. ಯಾಕಂದರೆ ಜನರೇ ಚೆನ್ನಾಗಿದ್ದರೆ ಬೇರೆ ಎಲ್ಲ ವಸ್ತು, ವಾಹನ, ಕ್ರಿಮಿ ಕೀಟಗಳೆಲ್ಲ ಚೆನ್ನಾಗಿರೋದು ಬೇಡವಾ, ಅವು ಚೆನ್ನಾಗಿರಬೇಕು. ಆದ್ದರಿಂದ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋದ್ರಿಂದ ಇಡೀ ಲೋಕವೇ ಸುಭಿಕ್ಷವಾಗಿದ್ದರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಲ್ವಾ? ಹಾಗೆ ಯಾವುದೇ ಪೂಜೆ ಮಾಡಬೇಕಾದ್ರೂ ಪೂಜೆ ಎಲ್ಲ ಆದ ನಂತರ ಕೃಷ್ಣಾರ್ಪಣಮಸ್ತು, ಸರ್ವಂ ಜಗದಂಬಾರ್ಪಣಮಸ್ತು ಅಂತ ಹೇಳಿ ನೀವು ಪೂಜೆ ಮಾಡಿದ್ರೆ ದೇವಿಗೆ ಸಮರ್ಪಣೆ ಆಗುತ್ತೆ. ನೀವು ಏನು ಹೇಳಿಲ್ಲ ಅಂದರೆ ರೈತರಿಗೆ ಸಮರ್ಪಣೆ ಆಗ್ಬಿಡತ್ತಂತೆ. ಅದಕ್ಕೆ ನೀವು ಕೊನೆಯಲ್ಲಿ ದೇವಿಗೆ ಸಮರ್ಪಿಸಿ, ಇಲ್ಲ ಅಂದರೆ ಕೃಷ್ಣನಿಗೆ ಸಮರ್ಪಿಸಿ. ಈ ವಿಡಿಯೋನ ಆದಷ್ಟು ಎಲ್ಲ ನಿಮ್ಮ ಕುಟುಂಬದವ್ರಿಗೂ ಹಾಗೆ ನಿಮ್ಮ ಗೆಳೆಯರಿಗೂ ಇದನ್ನು ಶೇರ್ ಮಾಡಿ. ಆದ್ದರಿಂದ ಅವ್ರಿಗೂ ಇದರ ಒಂದು ಮಾಹಿತಿ ತಿಳ್ಕೊಂಡು ಅವರು ಕೂಡ ಮಾಡೋ ಹಂಗೆ ಆಗುತ್ತೆ. ಮುಂದಿನ ವಿಡಿಯೋ ಕೂಷ್ಮಾಂಡ ದೇವಿ ಬಗ್ಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ನಮಸ್ಕಾರ.